ಲ್ಯಾಂಟೇನಾ ಸಸ್ಯ ನಿವಾರಣೆ ಮತ್ತು ವನ್ಯಜೀವಿ ಸಂರಕ್ಷಣೆಗೆ ರೈತ ಮುಖಂಡರ ಮನವಿ. ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ರಾಷ್ಟ್ರೀಯ ಹುಲಿ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿಯಲ್ಲಿರುವ ಮೇಲುಕಾಮನಹಳ್ಳಿ, ಮಗುವಿನಹಳ್ಳಿ ಕಾಡಂಚಿನ ಪ್ರದೇಶಗಳಲ್ಲಿ ಹೆಚ್ಚಾಗಿ ಬೆಳೆದಿರುವ ಲ್ಯಾಂಟೇನಾ ರೋಸರ್ ಗಿಡ, ಈ ಸಸ್ಯದಿಂದ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ರೈತ ಮುಖಂಡರಾದ ಬಸವರಾಜ್, ಸ್ವಾಮಿ, ಪ್ರವೀಣ, ಅಜಯ್ ಇವರು ಅರಣ್ಯ ಅಧಿಕಾರಿಗಳಿಗೆ ಹಾಗೂ ಅರಣ್ಯ ಮಂತ್ರಿಗಳಿಗೆ ಮನವಿ ಏನೆಂದರೆ, ಲ್ಯಾಂಟೇನಾ ಸಸ್ಯ ರೋಸರ್ ಗಿಡ ವ್ಯಾಪಕವಾಗಿ ಬೆಳೆದಿರುವುದರಿಂದ ಸಸ್ಯಾಹಾರಿ ಪ್ರಾಣಿಗಳಾದ ಜಿಂಕೆ, ಕಾಟಿ ಮತ್ತು ಇತರ ಪ್ರಾಣಿಗಳಿಗೆ ಮೇವು ಹುಲ್ಲು ಸಿಗುತ್ತಿಲ್ಲ. ಇದರಿಂದ ಅವು ಬೇರೆ ಕಡೆ ವಲಸೆ ಹೋಗುತ್ತಿವೆ. ಲ್ಯಾಂಟೇನಾ ಸಸ್ಯವು ಒಂದು ಆಕ್ರಮಣಕಾರಿ ಕಳೆಯಾಗಿದ್ದು, ಇದು ಸ್ಥಳೀಯ ಹುಲ್ಲುಗಳು ಮತ್ತು ಕಾಡು ಕಾಡು ಗಿಡಗಳ ಬೆಳವಣಿಗೆಯನ್ನು ಸಂಪೂರ್ಣವಾಗಿ ನಿಗ್ರಹಿಸುತ್ತದೆ. ಸಸ್ಯಗಳ ಆಹಾರ ಮೂಲ ನಾಶವಾದಾಗ ಅವು ಆಹಾರ ಅರಸಿ ಕಾಡಿನ ಹೊರಭಾಗಕ್ಕೆ ಹೋಗುತ್ತವೆ. ಇದರಿಂದಾಗಿ ಅವು ಮಾನವ ಪ್ರಾಣಿ ಸಂಘರ್ಷಕ್ಕೆ ಒಳಗಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ವನ್ಯಜೀವಿಗಳು ಆಹಾರ ಮತ್ತು ನೀರಿನ ಕೊರತೆಯಿಂದ ಹೊರಗೆ ಬರುತ್ತಿವೆ. ಕಾಡಿನಲ್ಲಿ ಸಸ್ಯಗಳಿಗೆ ಸಸ್ಯಾಹಾರಿಗಳಿಗೆ ಆಹಾರ ಲಭ್ಯವಾದರೆ ಅವು ಕಾಡಿನಲ್ಲೇ ಇರುತ್ತದೆ. ಆಗ ಮಾಂಸಾಹಾರಿಗಳಾದ ಹುಲಿಗಳು ಸಹ ತಮ್ಮ ಬೇಟೆಗಾಗಿ ಕಾಡಿನಲ್ಲೇ ಉಳಿಯುತ್ತವೆ. ಅಂದರೆ ಆಹಾರ ಸರಪಣಿಯನ್ನು ಕಾಡಿನೊಳಗೆ ಬಲಪಡಿಸುವುದು ಅತ್ಯಂತ ಮುಖ್ಯ. ಹಾಗೆಯೇ ಸಫಾರಿ ಬಂದ್ ಮಾಡಿದರೆ ಅದನ್ನು ನಂಬಿ ಜೀವನ ನಡೆಸುತ್ತಿರುವ ನೂರಾರು ಕುಟುಂಬಗಳಿಗೆ ತೊಂದರೆ ಆಗುತ್ತದೆ. ಸಫಾರಿ ಮಾಡುವವರು ನೂರಕ್ಕೆ ಶೇಕಡ ಒಂದು ಭಾಗ ಇರಬಹುದು ಅಷ್ಟೇ. ಆದ್ದರಿಂದ ಈ ಮನವಿಯನ್ನು ಅರಣ್ಯ ಇಲಾಖೆ ಗಂಭೀರವಾಗಿ ಪರಿಗಣಿಸಿ ಅಕ್ರಮಕಾರಿ ಸಸ್ಯಗಳ ನಿರ್ಮೂಲನೆಗೆ ಮತ್ತು ವನ್ಯಜೀವಿಗಳ ಆಹಾರ ಮೂಲಗಳ ಪುನರುಜ್ಜೀವನಕ್ಕೆ ಒಂದು ಸಮಗ್ರ ಯೋಜನೆಯನ್ನು ರೂಪಿಸುವುದು ಅತ್ಯಗತ್ಯ ಎಂದಿದ್ದಾರೆ. ಜೈ ಜವಾನ್, ಜೈ ಕಿಸಾನ್.
ನಮಸ್ಕಾರ, ನಾನು ಬಸವರಾಜ್ ಅಂತ ಹೇಳ್ತಾ ಇರೋದು. ಮೇನ್ ರೀಸನ್ ಬಂದು ಸರ್ ಲ್ಯಾಂಟಿನ. ಲ್ಯಾಂಟಿನ ಯಥೇಚ್ಛವಾಗಿ ನಮ್ಮ ಬಂಡೀಪುರ ತುಂಬ ಆವರಿಸಿದೆ. ಅದನ್ನು ತೆರವು ಮಾಡೋದು ಬಿಟ್ಟು ಸಫಾರಿ ಬಂದ್ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ಸರ್. ಲ್ಯಾಂಟಿನ ಇರೋದ್ರಿಂದ ಸಸ್ಯಾಹಾರಿ ಪ್ರಾಣಿಗಳೆಲ್ಲ ಹೊರಗಡೆ ಬರ್ತಾಯಿದೆ. ಹಂಗಾಗಿ ಹುಲಿಗಳು ಊರ ಕಡೆ ಎಲ್ಲ ಬರ್ತಾಯಿದೆ. ಏನು ಸರ್ ಲ್ಯಾಂಟಿನ ಕ್ಲೀನ್ ಮಾಡಬೇಕು. ಹಂಗಾಗಿ ನಮ್ಮ ಅರಣ್ಯಾಧಿಕಾರಿಗಳಾಗ್ಬೋದು, ನಮ್ಮ ಅರಣ್ಯ ಮಿನಿಸ್ಟರ್ ಆಗಿರ್ಬೋದು ಸರ್, ಮೇನು ನಮಗೆ ಲ್ಯಾಂಟಿನ ತೆಗಿಸ್ಬೇಕು. ಲ್ಯಾಂಟಿನ ತೆಗಿಸಿದ್ರೆ ಸಸ್ಯಾಹಾರಿಗಳಿರುತ್ತೆ. ಲ್ಯಾಂಟಿನ ಇರೋದ್ರಿಂದ ಸರ್ ಮಳೆ ಆದಂಥ ಮಳೆನೆಲ್ಲ ಹೀರ್ಕೊಬಿಡುತ್ತೆ. ಮತ್ತು ದೊಡ್ಡ ಮರಗಳಿವೆ, ಶ್ರೀಗಂಧದ ಮರ, ತೇಗ ಮರ, ಏನೇ ಮರ ಬಂದರೂ ಅದನ್ನು ಬೆಳೆಯೋಕ್ಕೆ ಬಿಡ್ತಾಯಿಲ್ಲ ಸರ್. ಅದು ಲ್ಯಾಂಟಿನ ಎಲ್ಲ ಇಡೀ ಕಾಡು ಪೂರ್ತಿ ಆವರಿಸಿದೆ. ಅಧಿಕಾರಿಗಳು ಏನು ಮಾಡ್ತಾರೆ, ಟೆಂಡರ್ ತಗೊಬಿಡ್ತಾರೆ, ಸ್ವಲ್ಪ ಕ್ಲೀನ್ ಮಾಡ್ತಾರೆ, ಒಳಗಡೆ ಯಾರೂ ಹೋಗಿ ನೋಡಲ್ಲ ಸರ್. ಸಾರ್ವಜನಿಕವಾಗಿ ಅಕ್ಕಪಕ್ಕದ ಗ್ರಾಮಸ್ಥರುಗಳಿಗೆ ತೊಂದರೆ, ರೈತರಿಗೆ ಮೇನಾಗಿ ತೊಂದರೆ. ಯಥೇಚ್ಛವಾಗಿ ಬಂಡೀಪುರಕ್ಕೆ ಮಳೆ ಆಗ್ತಾಯಿಲ್ಲ ಸರ್. ಇದಕ್ಕೆ ಮೇನ್ ಕಾರಣ ಲ್ಯಾಂಟಿನ. ಇದನ್ನು ಕನ್ನಡದಲ್ಲಿ ರೋಜದ ಗಿಡ ಅಂತಾರೆ. ಹಂಗಾಗಿ ಸರ್ ಅರಣ್ಯ ಅಧಿಕಾರಿಗಳು ಮತ್ತು ಇಲ್ಲಿನ ಡಿಪಾರ್ಟ್ಮೆಂಟ್ ವರದಿಗಳು ಇದನ್ನು ಕ್ಲೀನ್ ಮಾಡಿಸ್ಬೇಕು ಸರ್. ಇದರಿಂದಾಗಿ ತುಂಬ ಅನಾನುಕೂಲಗಳಾಗ್ತಾಯಿದೆ. ಯಥೇಚ್ಛವಾಗಿ ಇದನ್ನು ಕ್ಲೀನ್ ತೆಗಿಲೇಬೇಕು ಸರ್. ಇದರಿಂದಾಡಿ ತುಂಬ ಜನಕ್ಕೆ ತೊಂದರೆ ಆಗ್ತಾಯಿದೆ. ದಯವಿಟ್ಟು ಅರಣ್ಯ ಸಚಿವರು ಕೇಳ್ಕೊಳ್ಳೋದಿಷ್ಟೇ, ನಮಗೆ ಲ್ಯಾಂಟಿನ ತೆಗ್ಸ್ಕೊಡಿ. ಇಲ್ಲ ಅಂದರೆ
ಸರ್ ಸರ್ ತಾವೇ ನೋಡಿದ ಹಾಗೆ ಹುಲಿಗಳಾಗಿರ್ಬೋದು, ಚಿರತೆಗಳಾಗಿರ್ಬೋದು, ನಾ ಕಾಡಿನಿಂದ ನಾಡಿಗೆ ಬಂದು ಅಲ್ಲಿ ಅಟ್ಯಾಕ್ ಮಾಡ್ತಿದ್ದಾರೆ ಮಾನವ ಮತ್ತು ಪ್ರಾಣಿಗಳ ಇದು ಸಂಘರ್ಷದಿಂದ.
ಸಂಘರ್ಷ. ಹಾಂ
ಹಾಗಾಗಿ ಈ ಲ್ಯಾಂಟನ ಬೆಳೆದಿರೋದ್ರಿಂದ ಒಂದು ಸಸ್ಯಾಹಾರಿ ಪ್ರಾಣಿಗಳು ಬೇರೆ ರಾಜ್ಯದ ಕಡೆ ವಲಸೆ ಹೋಗ್ತಾ ಇದೆ ಸರ್.
ಹೌದು ಸರ್, ಖಂಡಿತ. ಪಕ್ಕದ ರಾಜ್ಯ ಗೂಡ್ಲೂರ್ಗೆ ಹೋಯ್ತಾ ಇದೆ, ಊಟಿ ಕಡೆ ಹೋಯ್ತಾ ಇದೆ. ಎಲ್ಲಿ ಮೈದಾನ ಇದೆ ಅಲ್ಲಿಗೆ ಜಿಂಕೆಗಳು, ಕಾಟಿ, ಸಸ್ಯಾಹಾರಿ ಪ್ರಾಣಿಗಳೆಲ್ಲ ಆ ಕಡೆ ಹೋಗ್ತಾ ಇದೆ. ಹಂಗಾಗಿ ಹುಲಿಗಳೆಲ್ಲ ನಮ್ಮ ಹಳ್ಳಿ ಕಡೆ ಬರ್ತಾ ಇವೆ. ದಯವಿಟ್ಟು ಲ್ಯಾಂಟಿನ ತೆಗ್ಸಿ. ಯಥೇಚ್ಛ ಮಳೆ ಆಗುತ್ತೆ, ಒಳ್ಳೆ ಮೇವುಗಳು ಬರುತ್ತೆ. ಹಂಗಾಗಿ ಸಸ್ಯಾಹಾರಿಗಳ ಪ್ರಾಣಿಗಳು ಇಲ್ಲಿರ್ತವೆ, ಟೈಗರ್ಗಳು ಇಲ್ಲೇ ಇರ್ತವೆ. ದಯಮಾಡಿ ಲ್ಯಾಂಟಿನ ಕ್ಲೀನ್ ಮಾಡಿ. ಲ್ಯಾಂಟಿನ ಕ್ಲೀನ್ ಮಾಡೋದ್ರಿಂದ ಪ್ರಯೋಜನ ಆಗುತ್ತೆ. ಸಫಾರಿ ಬಂದ್ ಮಾಡಿದ್ರೆ ಏನು ಪ್ರಯೋಜನ ಆಗುತ್ತೆ? ಮತ್ತು ಹೋಮ್ ಸ್ಟೇಗಳು ಅವು ಸರ್, ನೂರಲ್ಲಿ ಒಂದು ಪರ್ಸೆಂಟ್ ಮಾತ್ರ ಸಫಾರಿ ಇರೋದು, ಇನ್ನು ಬಾಕಿ ಎಲ್ಲ ಸಫಾರಿಗೆ ಹೋಗಲ್ಲ. ಹಂಗಾಗಿ ದಯವಿಟ್ಟು ನಮ್ಮ ಕಲಿಗೋಡ್ನಳ್ಳಿ, ಮುಗುನಹಳ್ಳಿ, ಮೇಲ್ಕಮ್ನಹಳ್ಳಿ ನೂರಾರು ಜನ ಸಫಾರಿ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದಾರೆ. ಅವರು ಜೀವನಕ್ಕೆ ಸಫಾರಿ ಬಂದ್ ಮಾಡಿದ್ರೆ ತುಂಬ ಅಂದರೆ ತುಂಬ ತೊಂದರೆ ಆಗುತ್ತೆ. ಕೆಲವೇ ದಿನಗಳಲ್ಲಿ ನೀವು ಸಫಾರಿ ಓಪನ್ ಮಾಡಲಿಲ್ಲ ಅಂದರೆ ನಾವು ದೊಡ್ಡ ಮಟ್ಟದಲ್ಲಿ ಸ್ಟ್ರೈಕ್ ಮಾಡಿ ರಸ್ತೆ ತಡೆ ಮಾಡಬೇಕಾಗುತ್ತೆ. ದಯವಿಟ್ಟು ಅರಣ್ಯ ಸಚಿವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಕೇಳ್ತಾ ಇದ್ದೀವಿ. ಇದ್ರ ಬಗ್ಗೆ ನಮ್ಮ ರೈತ ಸಂಘದ ಸ್ವಾಮಿಯವರು ಮಾತಾಡ್ತಿದ್ದಾರೆ, ಕೊಡ್ತೀನಿ.
ಅಂದರೆ ಇವತ್ತು ಪ್ರಾಣಿಗಳಿಗೆ, ಜಿಂಕೆಗಳಿಗೆ ಆಗಲಿ, ಮತ್ತು ಪ್ರತಿಯೊಂದು ಪ್ರಾಣಿ ಇದೆ ಕಾಡಲ್ಲಿ. ಆ ಕಾಡಲ್ಲಿ ಪ್ರಾಣಿಗಳದೆ ಅಂದ್ಬಿಟ್ಟು ಫುಲ್ಲು ಲ್ಯಾಂಟಿನೇ ಬೆಳೆದಿದೆ. ಯಾವುದದು ರೋಜದ ಗಿಡ ಸಿಕ್ಕಾಪಟ್ಟೆ ಅದು ಮಳ ನೀರು ಎಳ್ಕತ್ತದೆ, ಮತ್ತು ಫುಲ್ಲಿ ಹುಲ್ಲು ಬೆಳಬಿಲ್ಲ. ಹಂಗಾಗಿ ಅದೇನು ಮಾಡಬೇಕು ಅವರು ಡಿಪಾರ್ಟ್ಮೆಂಟಲ್ಲಿ ಅಧಿಕಾರಿಗಳೆಲ್ಲ ಏನು ಮಾಡಬೇಕು, ಇದೆಲ್ಲ ಕ್ಲೀನ್ ಮಾಡಿ ಬೇರೆ ಸತೆ ಸಮಸ್ಯೆ ಕಿತ್ತು ಕೊಡಬೇಕು, ಬಿಸಾಕ್ಬಿಡ್ಬೇಕು. ಏನಂದರೆ ಪ್ರಾಣಿಗಳಿಗೆ, ಜಿಂಕೆಗಳಿಗೆ ಹುಲ್ಲಿಲ್ಲ ಅಂದರೆ ಟೈಗರ್ ಪ್ರಾಣಿಗಳು ಎಲ್ಲಿರ್ತವೆ ಒಳಗಡೆ? ಎಲ್ಲ ಈಚೆ ಕಡೆ ಬರ್ತವೆ. ಈಚೆ ಕಡೆ ಬಂದಾಗ ಏನು ಮಾಡ್ತವೆ, ಅಲ್ಲಿ ಜಾಗ ಇಲ್ಲ ಅವಕ್ಕೆ. ಅಪ್ಪಟಿ ದೊಡ್ಡ ಕಾಡು ಇಟ್ಕೊಂಡವ್ರಿಗೆ ಫುಲ್ ಕಸ ಇದೆ, ಮುಳ್ಳಿದೆ, ಪೂರ್ತಿ ಸಿಕ್ಕಾಪಟ್ಟ ನುಗ್ಗಕ್ಕೆ ಜಾಗ ಇಲ್ಲ ಅಲ್ಲಿ. ಅದೆಲ್ಲ ಕ್ಲೀನ್ ಮಾಡಿಸಿ ಹುಲ್ಲು ಬೆಳೆಸಿ, ಮತ್ತು ಸಫಾರಿ ಬಂದ್ ಮಾಡಿಸ್ಬಿಟ್ರೆ ಹುಲಿಗಳು ಬರೋದು ನಿಂತೋಯ್ತವ. ಫಸ್ಟು ಕಾಡು ಕ್ಲೀನ್ ಮಾಡಿಸ್ಬೇಕು ಮೇನು. ಕಾಡೇ ಕ್ಲೀನ್ ಇಲ್ಲ ಅಂದರೆ ಸಫಾರಿ, ಹೋಮ್ ಸ್ಟೇ ಎಲ್ಲನೂ ಬಂದ್ ಮಾಡಿಬಿಟ್ಟು ಕೂತ್ಕೊಂಡ್ರೆ ಏನಾಗುತ್ತೆ ಲಾಭ?
ನಿಜ.
ಮೇನ್ ಪ್ರಾಣಿಗಳಿಗೆ ಸೌಲಭ್ಯ ಕೊಡಬೇಕು. ಅವಕ್ಕೆ ಇರೋಕೆ ಮೇವಿಗೆ, ಅವಕ್ಕೆ ಇರ್ ತಿರುಗಾಡೋಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಕಾಡು ಬೇಜಾನ್ ದೊಡ್ಡದಿದೆ, ಆ ಕಾಡು ತುಂಬ ಕೀಳಿಸಿ ಎಲ್ಲ ನಡೆಸಿ. ಏನು ಬರೀ ಈ ತಿರುಗಾಡೋ ಗಾಡೀಲಿ ಅದರಲ್ಲೆಲ್ಲ ಏನು ಸಿಗುತ್ತೆ? ಅದ್ರಲ್ಲೇನು ಲಾಭ ಇಲ್ಲ. ಪ್ರಾಣಿಗಳಿಗೆ ಒಂದು ಗಿಡ ಹಾಕಿ ಮೇಳ ಕೀಳಿಸಿ ಪೂರ್ತಿ ಕ ಪ್ರಾಣಿಗಳ ಒಳಗೆ ಈಚೆ ಕಡೆ ಬರಬಾರ್ದು, ರೈತ್ರಿಗೆ ತೊಂದರೆ ಕೊಡಬಾರ್ದು. ನಾವು ರೈತರು ಸ ಎಲ್ಲ ಪತ್ತಿ ಟವಲ್ ಹಾಕ್ತಾ ಇಲ್ಲ ರೈತರು ಅಂದಿಲ್ಲ, ನಾವು ರೈತರೇ. ಹಂಗಾಗಿ ಹೊಲ ಉಳೋನು ರೈತರೇ. ಅವ ಟವಲ್ ಹಾಕಿಲ್ಲ, ನಾವು ಟವಲ್ ಹಾಕಿದ್ದೀವಿ.
ಅವ್ನಿಗೆ ಒಳ ಹುಳ ಚಿಂತೆ ನಮಗೆ ವ್ಯವಸಾಯ ಮಾಡಿಬಿಟ್ಟು ಇಲ್ಲೂ ನೋಡಬೇಕು, ನಮ್ಮ ಅಲ್ಲೂ ನೋಡಬೇಕು. ಈಗ ನಮ್ಮ ತಂದೆಯವರು ಅಲ್ಲಿದ್ದಾರೆ, ಅವರು ಎತ್ತಿ ಹಾಕೋ ಉಳ್ತಾರೆ. ಇಲ್ಲಿ ನಾವು ಬಂದು ನಾವು ಚಿಕ್ಕ ಹುಡುಗ ಕಾಲದಿಂದ ರೈತರೇ. ಹಂಗಾಗಿ ಏನಂದರೆ ನಾವು ಕಾಡಂಚಲೇ ವ್ಯವಸಾಯ ಮಾಡೋದು. ಬರ್ತವೆ, ಬರಲ್ಲ ಅಂತಲ್ಲ ಪ್ರಾಣಿಗಳು. ಹುಲಿಗೆ ಏನಂದರೆ ಹುಲಿಗೆ ಒಳಗಡೆ ಇರೋಕ್ಕೆ ಒಂದು ಸ್ವಲ್ಪ ಕಷ್ಟ ಇದೆ. ಯಾಕಂದರೆ ಫುಲ್ ಮೆಣ ಬೆಳೆ ಬೆಳೆದ್ಬಿಟ್ಟಿದೆ. ಆಮೇಲೆ ಪ್ರಾಣಿಗಳಿಗೆ ಹುಲ್ಲಿಲ್ಲ. ಹುಲ್ಲಿಗಳು ಹುಲ್ಲಿಗಳಿಗೆ ಹುಲ್ಲು ಜಿಂಕೆಗಳು ಸಿಕ್ಕಿದ್ರೆ ಹುಲಿ ಏನಕ್ಕೆ ಬರ್ತದೆ ಈಚೆ ಕಡೆ? ಅಲ್ಲೇ ಅಟ್ಯಾಕ್ ಮಾಡುತ್ತೆ, ಅಲ್ಲೇ ತಿನ್ನುತ್ತೆ, ಅಲ್ಲೇ ಇರುತ್ತೆ. ಯಾಕಂದರೆ ಹುಲ್ಲಿರುತ್ತೆ, ಪ್ರಾಣಿಗಳು ಹೋಯ್ತವೆ ಬ್ಯಾ ಊಟಿ ಎಲ್ಲ ಕಾಡೆಮ್ಮೆಗಳು ಅಲ್ಲೋಗ್ತವೆ. ಎಲ್ಲಿ ಮೇವಿಲ್ಲ, ಇಲ್ಲಿ ಫುಲ್ ಮೆಳೆ ಬೆಳೆದ್ಬಿಟ್ಟಿದೆ. ಹಂಗಾಗಿ ಏನಿದೆ ಎಲ್ಲ ಪ್ರತಿಯೊಬ್ಬರು ಈಗ ಈಗ ಇಷ್ಟು ಹೇಳಿದ್ ಹೇಳಿದ್ವಿ. ಮುಂದೆ ಏನಂದರೆ ಕಾಡನ್ನು ಪ್ರಾಣಿಗಳಿಗೆ ಸೇಫ್ಟಿ ಕೊಡಿ. ಸೇಫ್ಟಿ ಅಂದರೆ ಏನಂದರೆ ಒಳ್ಳಿ ಗಿಡನೆಲ್ಲನೂ ಲ್ಯಾಂಟಿನ, ಆ ರೋಜದ ಗಿಡ, ಅದು ಯಾವುದು ರೋಜ ಫುಲ್ ಅದು ಅದು ತುಂಬ ಕೆಟ್ಟ ಗಿಡ ಅದು, ಅದನ್ನು ಕಟ್ನ ಕಿತ್ತಿ ಬಿಸಾಕಬೇಕು. ಆಮೇಲೆ ಯಾವ್ಯಾವುದು ಇರು ಇಲ್ಲ. ಆಮೇಲೆ ಆನೆಗಳಿಗೆ ಬಿದಿರು ಹಾಕಬೇಕು, ಪ್ರತಿಯೊಂದು ಹಾಕಬೇಕು. ಏನೇನು ಇದಿದೆ ಅದೆಲ್ಲ ಹಾಕಿ ಬಿಡಿ ಕಾಡಿಗೆ. ಕಾಡಿನೊಳಗೆ ಕಾಡಿಂದ ಈಚೆ ಯಾಕೆ ಬರ್ತವೆ ಪ್ರಾಣಿಗಳು? ನೀವು ಅದು ಮಾಡಿ ಇದು ಮಾಡಿ ಬಂದ್ ಮಾಡಿ ಇದು ಮಾಡಿ ಅಂದರೆ ಅದೆಲ್ಲ ಆಗೋದಿಲ್ಲ. ಮತ್ತೆ ಹಿಂಗೆ ಬಂದ್ ಮಾಡ್ರು ಅದು ಬರಲೇ ಬರುತ್ತೆ ಈಚೆ ಕಡೆ. ನೀವು ಫಸ್ಟ್ ಕಾಡು ಕ್ಲೀನ್ ಮಾಡಿಸಿ.
ನಾನು ಬಂಡೀಪುರ ವ್ಯಾಪ್ತಿ ಸೇರೋಂಥ ಮಗರಳ್ಳಿ ಗ್ರಾಮದ ನಾನು ಒಬ್ಬ ಪ್ರವೀಣ ರೈತ ಮುಖಂಡ. ಒಂದು ಇದು ಒಂದೇನೇ ಆಗಿದೆ ಅಂತಂದರೆ ಸರ್, ನೋಡಿ, ನಮ್ಮ ಬಂಡೀಪುರ ಬಂದು ಇಡೀ ವರ್ಲ್ಡಲ್ಲಿ ಒಂದು ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಟೈಗರ್ ರಿಸರ್ವ್ ಏರಿಯಾ ಅಂತ ಒಂದು ಒಳ್ಳೆ ನೇಮ್ ಇದೆ, ಇಲ್ಲ ಅಂತ ಹೇಳಲ್ಲ. ಒಂದೇನಾಗಿದೆಪ್ಪ ಅಂತಂದರೆ ನೋಡಿ, ಇವರು ಸಫಾರಿ ಬಂದ್ ಮಾಡೋದ್ರಿಂದ ಆಗ್ಬೋದು ಅಥವಾ ಇನ್ನೊಂದು ಯಾವುದೇ ರೀತಿ ಒಂದು ಬಂದ್ ಮಾಡೋದ್ರಿಂದ ಆಗ್ಬೋದು, ಯಾವುದೇ ರೀತಿ ಸರ್ ಅದರಿಂದ ಅನುಕೂಲಗಳಾಗಲ್ಲ. ಒಂದೇನಾಗತ್ತೆ ಅಂತಂದರೆ ಸಫಾರಿ ಇರಲಿ ಮತ್ತು ಇನ್ನೊಂದು ಇರಲಿ, ಎಲ್ಲದರಿಂದ ನೋಡಿ ನೂರಾರು ಸಂಖ್ಯೆಯಲ್ಲಿ ಜನಗಳು ಇದರಿಂದ ಒಂದು ಜೀವನ ನಡೆಸ್ತಿದ್ದಾರೆ. ಇಷ್ಟ ಯಾರೇ ಇರಲಿ, ಎಲ್ಲೆಲ್ಲಿಂದ ಬಂದು ಪಾಪ ಎಲ್ಲ ಸೇರ್ಕೊಂಡು ಒಂದು ಯಾವುದೇ ರೀತಿ ಒಂದು ಒಳ್ಳೆ ಜೀವನ ನಡೆಸ್ತಿದ್ದಾರೆ ಅವರು ಇದನ್ನ ನಂಬ್ಕೊಂಡು. ಆ ಒಂದು ನಿಟ್ಟಿನಲ್ಲಿ ಏನಪ್ಪ ಅಂತಂದರೆ ಇವರು ದಯವಿಟ್ಟು ಮಾನ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಸಾಹೇಬರಾಗಲಿ ಅಥವಾ ಅರಣ್ಯ ಅಧಿಕಾರಿಗಳಾಗಲಿ ಎಲ್ಲರೂ ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಅವರಲ್ಲಿ ಬೇಡಿಕೆ ಕೇಳ್ಕೊಡ್ತೀನಿ ಸರ್.
ಕಾಡೇ ಕ್ಲೀನ್ ಇಲ್ಲ.